ವೆಂಕಟಾಪುರ ಗ್ರಾಮದಲ್ಲಿ ದಿವ್ಯಾ ಗೀತಾ ಅನ್ನುವ ಇಬ್ರು ಗೆಳತಿಯರಿದ್ರು. ಅವರು ಚಿಕ್ಕ ವಯಸ್ಸಿಂದಾನೇ ತುಂಬಾ ಒಳ್ಳೆ ಗೆಳತಿಯರು. ಅವರು ಪಟ್ನದಲ್ಲಿದ್ದ ಒಂದು ಕಾಲೇಜಲ್ಲಿ ಓದ್ಕೊಳ್ತಿದ್ರು. ಗೀತಾ, ಹೋಮ್ವರ್ಕ್ ಮಾಡಿದೀಯಾ? ಅದು ಅಂಜಲಿ ಟೀಚರ್ ಕೊಟ್ಟಿರುವ ಹೋಮ್ವರ್ಕ್ ಅಲ್ವಾ? ಚಿಕ್ಕ ತಪ್ಪು ಮಾಡಿದ್ರು ಸರಿ, ಆಮೇಲೆ ಅಷ್ಟೇ, ನಮಗೆ ಏನ್ ಶಿಕ್ಷೆ ಕೊಡ್ತಾರೋ ಏನೋ ಗೊತ್ತಾಗಲ್ಲ. ಹಾ ದಿವ್ಯಾ, ನಿನ್ನೆ ರಾತ್ರಿ ಇಡೀ ಕೂತ್ಕೊಂಡು ಹೋಮ್ವರ್ಕ್ ಮಾಡಿದ್ದೀನಿ. ನಿನಗ್ ಗೊತ್ತಾ, ನಿನ್ನೆ ನಮ್ಮ ಕ್ಲಾಸ್ಮೇಟ್ ಅಜಯ್ನ ಅಂಜಲಿ ಮೇಡಮ್ ಹೊಡೆದ್ರಂತೆ. ಕಾಲಲ್ಲಿ ಬೆನ್ನಲ್ಲಿ ಎಲ್ಲಾನೂ ಹೊಡೆದ್ರಂತೆ. ಅಯ್ಯೋ, ಅಷ್ಟು ಹೊಡೆದ್ರಾ? ಅಲ್ಲ, ಏನೇ ಈ ಟೀಚರ್ ಓದ್ಲಿಲ್ಲ ಅಂದ್ರೆ ಸಾಯಿಸ್ಬಿಡ್ತಾರ ಏನೋ? ಇವ್ರ ಬಗ್ಗೆ ಮನೆಯಲ್ಲಿ ಅಪ್ಪ ಅಮ್ಮನ ಹತ್ರ ಹೇಳೋಣ ಅಂತ ನೋಡಿದ್ರು, ನೀವು ಚೆನ್ನಾಗಿ ಓದಿದ್ರೆ ಟೀಚರ್ ಯಾಕೆ ನಿಮ್ಮನ್ನ ಹೊಡಿತಾರೆ ಅಂತ ನಮಗೆ ಎಲ್ರೂ ಅಡ್ವೈಸ್ ಮಾಡ್ತಾರೆ. ಹೌದ್ ಕಣೆ, ಸರಿ ಬಾ, ಕಾಲೇಜ್ಗೆ ಲೇಟ್ ಆಗ್ತಾ ಇದೆ. ಒಂದ್ ನಿಮಿಷ ಲೇಟ್ ಆದ್ರೂ ಸರಿ, ಆಮೇಲೆ ಅಂಜಲಿ ಟೀಚರ್ ಎಲ್ ಹೊಡಿತಾರೋ ಏನೋ. ಹಾಗೆ ಅವರಿಬ್ರು ಮಾತಾಡ್ಕೊಂಡೆ ತುಂಬಾ ಸ್ಪೀಡಾಗಿ ನಡೆದು ಕ್ಲಾಸ್ ರೂಮ್ಗೆ ಹೋದ್ರು. ಆದ್ರೆ ಅಷ್ಟರಲ್ಲಿ ಅಂಜಲಿ ಟೀಚರ್ ಕ್ಲಾಸಲ್ಲಿದ್ರು. ಟೈಮ್ ನೋಡಿದ್ರಾ? ಎರಡ್ ನಿಮಿಷ ಲೇಟಾಗಿ ಬಂದಿದ್ದೀರಾ. ಅಂದ್ರೆ ಟೀಚರ್ ದಾರಿಯಲ್ಲಿ ಬರ್ತಾ ಇದ್ದಾಗ. ಶಡಪ್, ನಾನು ಏನ್ ರೀಸನ್ ಅಂತ ಕೇಳಿದ್ನಾ? ಎರಡ್ ನಿಮಿಷ ಲೇಟಾಗಿ ಬಂದಿದ್ದೀರಾ ಅಂತ ಕೇಳ್ದೆ. ಯಾಕ್ ಬಂದ್ರಿ ಅಂತ ಕೇಳಿದ್ನಾ? ಇಲ್ಲ ತಾನೇ? ಇಲ್ಲ, ನೀವು ಹಾಗೆ ಕೇಳಿಲ್ಲ ಟೀಚರ್. ಮತ್ತ್ಯಾಕೆ ನಾನು ಕೇಳದೆ ಇರುವ ಪ್ರಶ್ನೆಗೆಲ್ಲ ಆನ್ಸರ್ ಕೊಡ್ತಿದ್ದೀರಾ? ಅದಕ್ಕೆ ಗ್ರೌಂಡಿಗೆ ಹೋಗಿ ಎರಡ್ ಸಲ ಗ್ರೌಂಡನ್ನ ಓಡ್ಕೊಂಡ್ ಬನ್ನಿ. ಸರಿ ಟೀಚರ್. ಆಮೇಲೆ ಇಬ್ರು ಹೋಗಿ ಕಾಲೇಜ್ ಗ್ರೌಂಡಲ್ಲಿ ಓಡ್ತಾ ಇದ್ರು. ಹಾಗೆ ಅವರು ಎರಡ್ ಸುತ್ತು ಓಡಿ ಮುಗಿಸುವಾಗ ಅಂಜಲಿ ಟೀಚರ್ ಕಾಲೇಜಲ್ಲಿ ಒಬ್ರು ವ್ಯಕ್ತಿಯ ಹತ್ರ ಮಾತಾಡ್ತಿದ್ರು. ಗೀತಾ, ಅದು ನಮ್ಮ ಅಂಜಲಿ ಟೀಚರ್ ಅಲ್ವಾ? ಹೌದೌದು, ಅಂಜಲಿ ಟೀಚರೇ. ಹಾಗಾದ್ರೆ ಪಕ್ಕದಲ್ಲಿರೋರು ಯಾರು? ನನಗ್ ಗೊತ್ತಿದ್ದು ಅಂಜಲಿ ಟೀಚರ್ಗೆ ಇನ್ನೂ ಮದ್ವೆನೂ ಆಗಿಲ್ಲ. ಹಾಗಾದ್ರೆ ಅವ್ರ ಹತ್ರ ಯಾಕೆ ಮಾತಾಡ್ತಿದ್ದಾರೆ? ನಮಗ್ ಯಾಕೆ ದಿವ್ಯಾ, ನಾವೀ ರೀತಿ ಮಾತಾಡ್ತಿದೀವಿ ಅಂತ ಅವ್ರಿಗ್ ಮಾತ್ರ ಗೊತ್ತಾಯ್ತು ಅಂತ ಇಟ್ಕೋ, ಆಮೇಲೆ ಇನ್ನೂ ಹತ್ತು ರೌಂಡ್ ಓಡಕ್ ಹೇಳ್ತಾರೆ. ಬಾರೆ, ನಾವ್ ಹೋಗೋಣ. ರಾಜು, ನಿನ್ನ ಹತ್ರ ಎಷ್ಟು ಸಲ ಹೇಳಿದೀನಿ ನನ್ನ ನೋಡಕ್ಕೆ ಹೀಗೆ ಕಾಲೇಜ್ಗೆ ಬರ್ಬಾರ್ದು ಅಂತ. ಯಾರಾದ್ರೂ ನೋಡಿದ್ರೆ ನನ್ ಬಗ್ಗೆ ಏನ್ ತಿಳ್ಕೊಳ್ತಾರೆ? ಇವಾಗ ಯಾಕ್ ಕಾಲೇಜ್ಗೆ ಬಂದೆ? ಯಾರ್ ನೋಡ್ತಾರೆ ಅಂಜಲಿ? ಹಾಗೆ ನೋಡಿದ್ರು ಏನಂತೆ? ಯಾವತ್ತಾದ್ರೂ ಒಂದಿನ ಎಲ್ರಿಗೂ ನಮ್ ವಿಷಯ ಗೊತ್ತಾಗ್ಬೇಕು ತಾನೆ? ಹಾಗಿರುವಾಗ ಯಾಕ್ ಭಯ? ನಮ್ ಬಗ್ಗೆ ಇವಾಗ್ಲೇ ನಮ್ ಮನೆಗ್ ಗೊತ್ತಾದ್ರೆ ಇನ್ನೇನಾದ್ರೂ ಇದೆಯಾ? ದಯವಿಟ್ಟು ಇಲ್ಲಿಂದ ಹೋಗು, ಇನ್ನೊಂದ್ಸಲ ಕಾಲೇಜ್ಗೆ ಬರ್ಬೇಡ. ನಮ್ಮನ್ನ ಕಾಲೇಜಲ್ಲಿ ಯಾರಾದ್ರೂ ನೋಡಿದ್ರೆ ಏನಾದ್ರೂ ಹೇಳ್ತಾರೆ. ಹಾಗಂತ ಹೇಳಿ ಅಂಜಲಿ ಟೀಚರ್ ರಾಜುನ ಅಲ್ಲಿಂದ ಕಳ್ಸಿದ್ರು. ರಾಜು ಅಲ್ಲಿಂದ ಹೋದ್ಮೇಲೆ ಅಂಜಲಿ ಕ್ಲಾಸ್ ರೂಮ್ಗೆ ಬರ್ತಾ ಇದ್ದಾಗ ದಿವ್ಯಾ ಗೀತಾ ಇಬ್ರು ಅವರನ್ನ ನೋಡಿದ್ರು ಅನ್ನೋ ವಿಷಯ ಗೊತ್ತಾಯ್ತು. ಹರೇ, ಇವ್ರಿಬ್ರು ಎಲ್ಲ ನೋಡಿದಾರೆ ಅಂತ ಅನಿಸ್ತಾ ಇದೆ. ಇವ್ರತ್ರ ಏನೂ ಹೇಳಲಿಲ್ಲ ಅಂದ್ರೆ ಆಮೇಲೆ ಎಲ್ಲರ ಹತ್ರನೂ ಈ ವಿಷಯ ಹೇಳ್ತಾರೆ. ಗೀತಾ, ದಿವ್ಯಾ ಇಬ್ರು ಇಲ್ಲಿಗ್ ಬನ್ನಿ.
ಬಾರೆ, ಅಷ್ಟೇ ಇವತ್ ನಮ್ ಗತಿ, ಹೆದರಿಸ್ಬೇಡ್ವೇ. ಹಾಗಂತ ಇಬ್ರು ಅಂಜಲಿ ಟೀಚರ್ ಹತ್ರ ಹೋದ್ರು. ನೀವಿವಾಗ ಏನ್ ನೋಡಿದ್ರಿ? ನೀವು ಅವರು ಮಾತಾಡ್ತಿದ್ದಾಗ ನೋಡಿದ್ವಿ. ಈ ವಿಷಯನ ನೀವು ಇಲ್ಲೇ ಮರ್ತ್ಬಿಡ್ಬೇಕು. ನಾನ್ ಯಾರತ್ರನೂ ಮಾತಾಡಿಲ್ಲ, ನೀವು ಯಾರ ಜೊತೆನ ನನ್ನ ನೋಡಿಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತು ಟೀಚರ್. ನೀವು ಈ ವಿಷಯದ ಬಗ್ಗೆ ಯಾರತ್ರನಾದ್ರೂ ಹೇಳಿದ್ರಿ ಅನ್ನುವ ವಿಷಯ ನನಗ್ ಗೊತ್ತಾದ್ರೆ ಆಮೇಲೆ ನನ್ ಬಗ್ಗೆ ನಿಮಗ್ ಚೆನ್ನಾಗ್ ಗೊತ್ತಲ್ವಾ? ಗೊ ಗೊತ್ತು ಟೀಚರ್, ನಾವ್ ಯಾರತ್ರನೂ ಹೇಳಲ್ಲ, ಪ್ರಾಮಿಸ್. ಗುಡ್, ಹೋಗಿ ಹೋಗಿ ಕ್ಲಾಸಲ್ಲಿ ಕೂತ್ಕೊಳ್ಳಿ, ನಾನ್ ಬಂದು ಹೋಮ್ವರ್ಕ್ನ ಚೆಕ್ ಮಾಡ್ತೀನಿ. ಆಮೇಲೆ ಅವರಿಬ್ರು ಕ್ಲಾಸ್ ರೂಮ್ ಒಳಗಡೆ ಹೋಗಿ ಕೂತ್ಕೊಂಡ್ರು. ಆದ್ರೆ ಮರುದಿನ ರಾಜು ಅಂಜಲಿ ಇಬ್ರು ಪ್ರೀತಿಸ್ತಾ ಇರುವ ವಿಷಯ ಊರಲ್ಲಿ ಎಲ್ರಿಗೂ ಗೊತ್ತಾಯ್ತು. ಇದನ್ನೆಲ್ಲ ಖಂಡಿತ ದಿವ್ಯಾ ಗೀತಾನೇ ಮಾಡಿರ್ಬೇಕು, ಇವತ್ತು ಬರ್ಲಿ, ಅವರನ್ನ ನಾನ್ ನೋಡ್ಕೊಳ್ತೀನಿ. ಹಾಗಂತ ಅಂಜಲಿ ಟೀಚರ್ ತುಂಬಾ ಕೋಪದಿಂದ ಕಾಯ್ತಾ ಇದ್ರು. ಆವಾಗ ದಿವ್ಯಾ ಗೀತಾ ಇಬ್ರು ಕಾಲೇಜ್ಗೆ ಬಂದ್ರು. ಸ್ಟೂಡೆಂಟ್ಸ್, ಇವತ್ತು ನಾನು ಒಂದು ಟೆಸ್ಟ್ ಇಡ್ತಾ ಇದ್ದೀನಿ. ಏನಪ್ಪಾ ಏನ್ ಇನ್ಫಾರ್ಮೇಶನ್ ಇಲ್ಲದೆ ಟೆಸ್ಟ್ ಇಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇವಾಗೆಲ್ಲ ನಿಮ್ಮಲ್ಲಿ ಕೆಲವರಿಗೆ ನನ್ ಮೇಲೆ ಇರೋ ಭಯನೇ ಹೋಗ್ಬಿಡ್ತು. ನಾನ್ ಹೇಳಿದನ್ನ ಕೇಳ್ತಾನೇ ಇಲ್ಲ. ಎಲ್ರೂ ನೋಟ್ಸ್ ಬುಕ್ ತೆಗೀರಿ, ನಾನ್ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಬರೀರಿ ಹಾಗಂತ ಬೆದ್ರಿಸಿ ಹೇಳಿದ್ರು. ಸ್ಟೂಡೆಂಟ್ಸ್ ಎಲ್ರೂ ಹೆದರ್ಕೊಂಡು ನೋಟ್ಬುಕ್ನ ತೆಗೆದ್ರು. ಏನೇ ದಿವ್ಯಾ, ಇವತ್ತು ಟೀಚರ್ ತುಂಬಾ ಕೋಪದಲ್ಲಿದ್ದಾರೆ, ಹಾಗಾದ್ರೆ ಯಾರಿಗೂ ಸಮಯ ಸರಿ ಇಲ್ಲ. ಆ ಕಡೆ ಈ ಕಡೆ ಹೋಗಿ ಟೀಚರ್ ನಮ್ಮ ಹತ್ರ ಬರ್ದೇ ಇದ್ರೆ ಅಷ್ಟೇ ಸಾಕು ಕಣೆ. ಸ್ಟೂಡೆಂಟ್ಸ್ ಎಲ್ರೂ ನೋಟ್ಬುಕ್ನ ತೆಗೆದು ಅಂಜಲಿ ಕೇಳಿದ ಕ್ವೆಶನ್ಗೆ ಆನ್ಸರ್ ಬರೆಯಕ್ ಶುರು ಮಾಡಿದ್ರು. ಗೀತಾ, ದಿವ್ಯಾ, ನಿಮ್ಮ ನೋಟ್ಬುಕ್ಸ್ನ ತಗೊಂಡು ಇಲ್ಲಿಗ್ ಬನ್ನಿ. ಏನೇ ಇವ್ರು ನಮ್ಮಿಬ್ರನ್ನೇ ಕರಿತಾ ಇದ್ದಾರೆ? ಅಂಜಲಿ ಆ ರೀತಿ ಕರೆದಾಗ ಗೀತಾ ದಿವ್ಯಾ ತಗೊಂಡು ಹೋಗಿ ನೋಟ್ಬುಕ್ನ ಕೊಟ್ರು. ಅಂಜಲಿ ಅವ್ರು ಬರ್ದಿರುವ ಆನ್ಸರ್ಸ್ನ ನೋಡಿ, ಏನಿದು ಎಲ್ಲದಕ್ಕೂ ಅರ್ಧ ಅರ್ಧ ಮಾತ್ರ ಬರ್ದಿದ್ದೀರಾ? ಟೀಚರ್, ನೀವು ಸಡನ್ ಆಗಿ ಟೆಸ್ಟ್ ಇಟ್ಟಾಗ ನನಗೆ ಯಾವುದು ನೆನಪಿಗೆ ಬರ್ಲಿಲ್ಲ ಟೀಚರ್. ಸಡನ್ ಆಗಿ ಎಕ್ಸಾಮ್ ಇಟ್ರೆ ಆನ್ಸರ್ಸ್ ಯಾವುದು ನೆನಪಿಗೆ ಬರಲ್ವಾ? ಆದ್ರೆ ಸಡನ್ ಆಗಿ ಏನಾದ್ರೂ ವಿಷಯ ನೋಡಿದ್ರೆ ಅದ್ ಮಾತ್ರ ನಿಮ್ ಮೈಂಡಲ್ಲಿ ಹಾಗೇನೆ ಇರುತ್ತೆ, ಎಲ್ಲರ ಹತ್ರನೂ ಹೇಳ್ತೀರಾ. ನಿಮಗೆ ಚಿಕ್ಕ ಚಿಕ್ಕ ಪನಿಷ್ಮೆಂಟ್ ಯಾವುದು ಸರಿ ಬರಲ್ಲ. ಇರಿ, ಒಂದ್ ನಿಮಿಷ ಬರ್ತೀನಿ. ಹಾಗಂತ ಅಂಜಲಿ ಒಂದು ದೊಡ್ಡ ಐಸ್ ಬಾಕ್ಸ್ನ ತಗೊಂಡ್ ಬಂದು ಅವ್ರ ತಲೆನ ಆ ಐಸ್ ಒಳಗಡೆ ಹಾಕಿದ್ಲು. ಪಾಪ ಇಬ್ರು ಗೆಳತಿಯರು ಆ ಐಸ್ ಬಾಕ್ಸ್ ಅಲ್ಲಿ ಇದ್ದ ತಂಪಿಗೆ ತಡ್ಕೊಳಕ್ಕಾಗದೆ ಅವ್ರ ಮುಖ ಎಲ್ಲ ದಪ್ಪ ಆಯಿತು. ಟೀಚರ್, ತುಂಬಾ ಚಳಿ ಆಗ್ತಿದೆ ಟೀಚರ್, ಪ್ಲೀಸ್ ಟೀಚರ್, ತಡ್ಕೊಳಕ್ಕಾಗ್ತಿಲ್ಲ ಟೀಚರ್. ಹೌದಾ, ಚಳಿ ಆಗ್ತಾ ಇದೆಯಾ? ಇದೆಲ್ಲ ನನ್ ಮಾತ್ ಕೇಳ್ದೆ ನನ್ ವಿಷಯದ ಬಗ್ಗೆ ಎಲ್ಲರ ಹತ್ರ ಹೇಳಿದ್ರಲ್ಲ, ಆವಾಗ ಯೋಚನೆ ಮಾಡ್ಬೇಕಾಗಿತ್ತು. ನಿಮ್ಮನ್ನಂತೂ ನಾನ್ ಬಿಡೋದೇ ಇಲ್ಲ, ಇಲ್ಲೇ ಇದ್ದು ಸತ್ಹೋಗಿ. ಟೀಚರ್, ನಾವ್ ಯಾರತ್ರನೂ ಈ ವಿಷಯನೂ ಹೇಳಿಲ್ಲ ಟೀಚರ್, ದಯವಿಟ್ಟು ನಮ್ಮನ್ನ ನಂಬಿ.
ನಮ್ಮನ್ನ ನೋಡಿದ್ದು ನೀವೇ, ನಮ್ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ನಾನು ಅಷ್ಟು ಹೇಳ್ದೆ, ಆದ್ರೂ ಕೇಳ್ದೆ ಊರಲ್ಲಿ ಎಲ್ಲರ ಹತ್ರನೂ ನಮ್ ವಿಷಯದ ಬಗ್ಗೆ ಹೇಳಿಟ್ಟಿದ್ದೀರಾ ನೀವು. ಹಾಗಂತ ಇನ್ನೂ ಆ ಬಾಕ್ಸಲ್ಲಿ ಐಸ್ ಹಾಕ್ತಾನೇ ಇದ್ರು. ಟೀಚರ್ ಪ್ಲೀಸ್ ಟೀಚರ್, ಉಸಿರಾಡಕ್ಕಾಗ್ತಿಲ್ಲ ಟೀಚರ್ ಹಾಗಂತ ಇಬ್ರು ಅಳ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿ ಅವ್ರ ಮುಖಗಳನ್ನ ಆ ಐಸ್ ಬಾಕ್ಸಿಂದ ಹೊರಗಡೆ ತೆಗೆದ್ರು. ಪಾಪ ಇಬ್ರು ಚಳಿಯಲ್ಲಿ ನಡುಗ್ತಾ ಇದ್ರು. ಅವ್ರ ಮುಖ ಇನ್ನೂ ತುಂಬಾ ಕೆಂಪಾಗಿತ್ತು, ಚರ್ಮನೇ ಸುಳಿದು ಬರ್ತಿತ್ತು. ಇದು ನಿಮಗೆ ಬರೀ ಸ್ಯಾಂಪಲ್ ಮಾತ್ರ, ನಾಳೆಯಿಂದ ಮೇನ್ ಪಿಕ್ಚರ್ ಇದೆ, ಇವಾಗ ಮನೆಗ್ ಹೋಗಿ ಹಾಗಂತ ವಾರ್ನಿಂಗ್ ಕೊಟ್ಟು ಮನೆಗೆ ಕಳ್ಸಿದ್ರು. ಆದ್ರೆ ಆ ಇಬ್ರು ಗೆಳತಿಯರು ಉಸಿರಾಡಕ್ಕಾಗದೆ, ಚಳಿ ತಡ್ಕೊಳಕ್ಕಾಗದೆ ಅಲ್ಲೇ ಮೂರ್ಛೆ ಹೋಗಿ ಬಿದ್ಬಿಟ್ರು. ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು. ಅವ್ರನ್ನ ಹೆತ್ತವರು ಹಾಸ್ಪಿಟಲ್ಗೆ ಬಂದ್ರು. ಡಾಕ್ಟರ್, ನನ್ ಮಗಳಿಗೆ ಹೇಗಿದೆ? ಇದೆಲ್ಲ ಹೇಗ್ ನಡೀತು? ಆ ಮಕ್ಳಿಬ್ರು ಐಸ್ ಬಾಕ್ಸ್ ಅಲ್ಲಿ ಮುಖನ ಸುಮಾರು ಹೊತ್ತು ಇಟ್ಟಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಆದ್ರಿಂದ ಅಲ್ಲಲ್ಲಿ ಮುಖದಲ್ಲಿ ಚರ್ಮ ಬೇರೆ ಸುಳಿದೋಗಿದೆ. ಅದು ಅಲ್ಲದೆ ಅವರು ತುಂಬಾನು ಹೆದ್ರಿರೋ ಹಾಗಿದೆ. ಸ್ಕೂಲಲ್ಲಿ ಮಕ್ಳು ತಪ್ಪು ಮಾಡಿದ್ರೆ ಒಂದೆರಡು ಏಟ್ ಹೊಡಿತಾರೆ ಹೊರತು ಈ ರೀತಿ ಸ್ಯಾಡಿಸ್ಟ್ ತರ ಐಸ್ ಬಾಕ್ಸ್ ಅಲ್ಲಿ ಅವ್ರ ಮುಖನ ಇಟ್ಟು ಅವ್ರನ್ನ ಹಿಂಸಿಸೋದು ತಪ್ಪಲ್ವಾ? ಸ್ವಲ್ಪ ಹೊತ್ತು ಇನ್ನೂ ಬಿಟ್ಟಿದ್ರೆ ಅವ್ರ ಪ್ರಾಣನೇ ಹೋಗ್ತಿತ್ತೋ ಏನೋ. ಸ್ವಲ್ಪ ದಿನ ಅವರಿಬ್ರು ಹಾಸ್ಪಿಟ್ಲಲ್ಲೇ ಇರ್ಲಿ. ಏನು, ಸ್ಕೂಲಲ್ಲಿ ಮಕ್ಳತ್ರ ಈ ರೀತಿ ಎಲ್ಲ ನಡ್ಕೊಳ್ತಿದ್ದಾರಾ? ಬನ್ನಿ ಹೋಗಿ ಆ ಟೀಚರ್ನ ಏನು ಅಂತ ಕೇಳ್ಬೇಕು. ಹಾಗೆ ಗೀತಾ ದಿವ್ಯಾಳ ತಂದೆ ತಾಯಿ ಕಾಲೇಜ್ಗೆ ಹೋಗಿ ಅಂಜಲಿ ಮಾಡಿದ ಆ ಸ್ಯಾಡಿಸಂ ಬಗ್ಗೆ ಕಾಲೇಜಲ್ಲಿ ಹೇಳಿ ಅಂಜಲಿನ ಟೀಚರ್ ಉದ್ಯೋಗದಿಂದಾನೇ ತೆಗೆಯಕ್ಕೆ ಹೇಳಿದ್ರು.
ಬಡ ಅಕ್ಕ ತಂಗಿಯರಾದ ಅಂಜಲಿ ಮತ್ತು ಅಪೂರ್ವ ತುಂಬಾ ಚೆನ್ನಾಗಿ ಗೊತ್ತಿರುವ ಲಿಂಗಯ್ಯ ಅವರ ಮನೆ ಮುಂದೆ ಬಂದು, ಚಿಕ್ಕಪ್ಪ ಚಿಕ್ಕಪ್ಪ, ಒಂದ್ಸಲ ಹೊರಗೆ ಬರ್ತೀರಾ? ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ನಿಮ್ನ ಬಿಟ್ರೆ ನಮ್ನ ಬೇರೆ ಯಾರೂ ಕಾಪಾಡಲ್ಲ. ಹೌದು ಚಿಕ್ಕಪ್ಪ, ದಯವಿಟ್ಟು ಹೊರಗೆ ಬನ್ನಿ. ಇಷ್ಟು ದಿನ ಎಷ್ಟೋ ಸಹಾಯ ಮಾಡಿದೀರಾ, ಈ ಸಲ ಈ ಸಹಾಯವನ್ನು ಕೂಡ ಮಾಡಿ ಪುಣ್ಯ ಕಟ್ಕೊಳ್ಳಿ. ಹೀಗೆ ಅಕ್ಕ ತಂಗಿ ಇಬ್ರು ಬೇಡಿಕೊಳ್ತಾ ಇದ್ರು. ಆಗ ಆ ಮನೆಯಿಂದ ಲಿಂಗಯ್ಯ ಅವರ ಹೆಂಡತಿ ಸುಶೀಲಾ ಬಂದ್ರು. ತುಂಬಾ ಕೋಪದಿಂದ ಮುಖವನ್ನು ಇಟ್ಕೊಂಡು ಅಕ್ಕ ತಂಗಿಯರನ್ನು ನೋಡಿ ಕೋಪದಿಂದ, ಬಂದ್ಬಿಟ್ರಾ? ಇವಾಗನೇ ನಿಮ್ ಬಗ್ಗೆ ಯೋಚನೆ ಮಾಡಿದ್ದು. ಏನಪ್ಪಾ, ಏನಾದ್ರೂ ಕೇಳ್ಕೊಂಡು ಅಕ್ಕ ತಂಗಿ ಇಬ್ರು ಬರ್ತಾರಲ್ಲ, ಇನ್ನೂ ಬಂದಿಲ್ಲ ಅಂತ ನೋಡಿದ್ದು, ಅಷ್ಟ್ರಲ್ಲಿ ಬಂದ್ಬಿಟ್ರಾ? ಚಿಕ್ಕಮ್ಮ, ನೀವು ನಮ್ ಬಗ್ಗೆ ಏನ್ ಹೇಳಿದ್ರೂ ಪರವಾಗಿಲ್ಲ, ಚಿಕ್ಕಪ್ಪ ಬಂದ್ರೆ ಮಾತ್ರ ನಮ್ಮ ಮನೆ ನಮಗೆ ಸಿಗುತ್ತೆ, ಇಲ್ಲಾಂದ್ರೆ ನಮ್ಮ ಮನೆ ಕೈಬಿಟ್ಟು ಹೋಗುತ್ತೆ. ಚಿಕ್ಕಮ್ಮ, ಚಿಕ್ಕಪ್ಪನ ಕರೀರಿ, ಚಿಕ್ಕಪ್ಪ ಹೊರಗೆ ಬನ್ನಿ ಚಿಕ್ಕಪ್ಪ. ಹೀಗೆ ಅಕ್ಕ ತಂಗಿ ಇಬ್ರು ಬೇಡಿಕೊಳ್ತಾ ಇದ್ರು. ಅದನ್ನು ಕೂಡ ಸುಶೀಲಾ ನೋಡದೆ ಕೋಪದಿಂದ, ಇರೋದೇ ಒಂದು ಸಣ್ಣ ಗುಡಿಸಲ ಮನೆ, ಅದು ಕೂಡ ನಿಮ್ಗೆ ಇಲ್ಲದಿದ್ರೆ ನೀವು ಬೀದಿಯಲ್ಲಿ ಬಂದು ಇರ್ತೀರಾ?
ನಿಜ ಚಿಕ್ಕಮ್ಮ, ಭುಜಂಗ ಬಂದಿದ್ದಾನೆ. ಹಾಗೆ ಹೇಳಿದ ತಕ್ಷಣ ಸುಶೀಲಾ ಸಂತೋಷದಿಂದ, ಭುಜಂಗ ಬಂದಿದಾನಾ? ಹಾಗಾದ್ರೆ ನಿಮ್ಮ ಮನೆ ನಿಮಗಿಲ್ಲ, ಗೋವಿಂದ ಗೋವಿಂದ. ಹಾಗೆಲ್ಲ ಹೇಳ್ಬೇಡಿ ಚಿಕ್ಕಮ್ಮ, ಒಂದು ಸಲ ಚಿಕ್ಕಪ್ಪನ ಕರೀರಿ, ಅವ್ರು ಬಂದು ಒಂದ್ ಮಾತು ಹೇಳಿದ್ರೆ ಭುಜಂಗ ಹೋಗ್ಬಿಡ್ತಾನೆ. ಯಾಕಮ್ಮ, ನಿನ್ ಮನೆಗೆ ಬಂದವನು ನನ್ ಮನೆನ ಕೂಡ ಎತ್ಕೊಂಡೋಗಕ್ಕ? ಹೀಗೆ ಮಾತಾಡ್ತಿರುವಾಗ ಲಿಂಗಯ್ಯ ಮನೆ ಒಳಗಿಂದ ಹೊರಗೆ ಬಂದ. ತನ್ನ ಮನೆಯ ಮುಂದೆ ಕಷ್ಟದಲ್ಲಿ ನಿಂತಿರುವ ಅಕ್ಕ ತಂಗಿಯರನ್ನು ನೋಡಿದ. ಅಪರ್ಣಾ, ಅಂಜಲಿ, ಹೊರಗೆ ಯಾಕಮ್ಮ ನಿಂತಿದ್ದೀರಾ? ಮನೆಯೊಳಗೆ ಬನ್ನಿ. ಏನು ಗತಿಲ್ದೇ ಇರೋರ್ನ ಮನೆಯೊಳಗೆ ಕರಿಬೇಡಿ, ಆಮೇಲೆ ಮನೆಯೆಲ್ಲ ಕೊಳೆ ಆದ್ರೆ ನನಗೆ ಕೋಪ ಬರುತ್ತೆ. ಅವ್ರು ಏನು ಗತಿಲ್ದೇ ಇರೋರು ಅಲ್ಲ ಸುಶೀಲಾ, ಅವರಿಬ್ರು ನನ್ನ ಮಕ್ಕಳು, ದೇವ್ರು ನನಗೆ ಕೊಟ್ಟ ಪ್ರಸಾದ. ಇವರು ಮಕ್ಳಲ್ಲ ಕಣ್ರಿ, ಇವರು ದೆವ್ವಗಳು, ಕೆಟ್ಟ ಜಾತಕದವರು. ನಮ್ಮ ಮಗ ಪಟ್ನದಲ್ಲಿ ಓದ್ತಾ ಇದ್ದಾನೆ, ನೀವೇನಂದ್ರೆ ಇವ್ರನ್ನ ನೋಡಿ ನನ್ ಮಕ್ಳು ಅಂತ ಹೇಳ್ತಾ ಇದ್ದೀರಾ? ನಮಗೆ ಇರೋದು ಒಬ್ನೇ ಒಬ್ಬ ಮಗ ಶೇಖರ್. ಹಾಗೆ ಎಲ್ಲ ಹೇಳ್ಬೇಡ ಸುಶೀಲಾ, ಹೊಲಕ್ಕಾಗಿ ಮಾಡಿರುವ ಸಾಲವನ್ನು ತೀರಿಸಲು ಸಾಧ್ಯವಾಗದೆ ಅವರ ತಂದೆ ತಾಯಿ ತೀರ್ಕೊಂಡ್ಬಿಟ್ರು. ಅದಕ್ಕೇನೆ ಆ ಭುಜಂಗ ಬಂದು ಇವ್ರ ಮನೆಯನ್ನು ಅವನ್ ಸ್ವಂತ ಮಾಡ್ಕೊಂಡ. ಹಾಗೆ ಹೇಳಿದಾಗ ಲಿಂಗಯ್ಯನಿಗೆ ತುಂಬಾನೇ ಬೇಜಾರಾಯಿತು. ಕರುಣೆಯಿಂದ ಅಕ್ಕ ತಂಗಿ ಇಬ್ರನ್ನು ನೋಡಿದ. ಬಡ್ಡಿ ವ್ಯಾಪಾರ ಮಾಡ್ತಿರುವ ಭುಜಂಗ ತನ್ನ ಕೆಲಸದಾಳನ್ನು ಕರ್ಕೊಂಡು ಆ ಮಣ್ಣಿನ ಮನೆ ಮುಂದೆ ಬಂದು ನಿಂತು ಸುತ್ತಮುತ್ತ ನೋಡುತ್ತಾ, ಅರೇ ರಂಗ, ಈ ಅಕ್ಕ ತಂಗಿ ಇಬ್ರು ಎಲ್ಲೂ ಕಾಣ್ತಾ ಇಲ್ವಲ್ಲ ಕಣೋ. ಇವ್ರು ತಗೊಂಡಿರುವ ಸಾಲಕ್ಕೆ ಆ ಮನೆಗೆ ಬೀಗ ಹಾಕಿ ಆ ಕೀನ ತಗೊಂಡು ಹೋಗೋಣ ಕಣೋ. ಹಾಗೇನೆ ಮಾಡ್ತೀನಿ ಅಯ್ಯ. ಹಾಗೆ ಹೇಳಿ ಆ ಮನೆಗೆ ಬೀಗ ಹಾಕಿದ್ರು ರಂಗಯ್ಯ. ಈ ಮನೆ ಭುಜಂಗನ ಆಸ್ತಿ ಹಾಗೆ ಅಂತ ಒಂದು ಬೋರ್ಡನ್ನು ಹಾಕಿದ್ರು. ಆ ಬೋರ್ಡನ್ನು ನೋಡಿ ಭುಜಂಗ ತುಂಬಾನೇ ಸಂತೋಷ ಪಟ್ಕೊಂಡು ಅಲ್ಲಿಂದ ಹೊರಟೋದ. ಆಗ ಲಿಂಗಯ್ಯ, ನಿನ್ನ ತಂಗಿ ಹೇಳೋದು ನಿಜನಾ ಅಂಜಲಿ? ಹಾಗೆ ಕೇಳಿದಾಗ ಅಂಜಲಿ ಆತುರದಿಂದ, ಹೌದು ಚಿಕ್ಕಪ್ಪ, ಅದಕ್ಕೇನೆ ನಿಮ್ ಜೊತೆ ಸಹಾಯ ಕೇಳಲಿಕ್ಕೆ ಅಂತ ಬಂದು. ಚಿಕ್ಕಪ್ಪ, ನೀವು ಬಂದು ಆ ಭುಜಂಗನ್ ಜೊತೆ ಒಂದ್ ಮಾತು ಹೇಳಿದ್ರೆ ಸಾಕು, ಅವರು ಇಲ್ಲಿಂದ ಎಲ್ಲಿಗೂ ಕೂಡ ಬರದಿಲ್ಲ. ಹಾಗೆಲ್ಲ ಹೇಳ್ಬೇಡಿ ಚಿಕ್ಕಮ್ಮ, ತಂದೆ ತಾಯಿ ಇರುವ ತನಕ ಆ ಮನೆಯಲ್ಲಿ ನಾವೆಲ್ಲ ಎಷ್ಟೋ ಸಂತೋಷದಿಂದ ಇದ್ದೋ. ನಮ್ಮ ತಂದೆ ಯಾವಾಗ್ಲೂ ಹೇಳ್ತಾರೆ ಚಿಕ್ಕಮ್ಮ, ಹೊರಗಡೆ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ನನ್ನ ಮನೆಗೆ ಬಂದು ಕೂರುವಾಗ ಎಷ್ಟೋ ನೆಮ್ಮದಿ ಆಗಿದೆ ಮಗಳೇ ಅಂತ, ಪಟ್ಟಿರುವ ಕಷ್ಟ ಎಲ್ಲನೂ ಮಾಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಬೇಜಾರಿಂದ ಹೇಳ್ದಾಗ ಸುಶೀಲನಿಗೆ ಕೋಪ ಬಂತು. ನಿನ್ನ ಮನೆಯ ರಾಮಾಯಣ ನನಗೆ ಯಾಕೆ ಹೇಳು? ನಿಮ್ಮ ದಾರಿನ ನೀವೇ ನೋಡ್ಕೊಳ್ಳಿ, ನನ್ ಗಂಡ ಎಲ್ಲಿಗೂ ಬರದಿಲ್ಲ. ನೋಡಯ್ಯ, ಮನೆ ಬಿಟ್ಟು ನೀನು ಹೊರಗೆ ಹೋಗಿ ಆ ಭುಜಂಗಯ್ಯನ ಜೊತೆ ಒಂದ್ ಮಾತ್ ಮಾತಾಡಿದ್ರೆ ನಾನು ಸತ್ತೋಗಿರೋ ರೀತಿ. ಹಾಗೆ ಹೇಳಿ ಅಲ್ಲಿಂದ ಕೋಪದಿಂದ ಹೊರಟೋದ್ಲು ಸುಶೀಲಾ. ಆಗಾನೇ ಭುಜಂಗ ರಂಗನನ್ನು ಕರ್ಕೊಂಡು ಲಿಂಗಯ್ಯನ ಮನೆಗೆ ಬಂದ. ಲಿಂಗಯ್ಯ ನಮಸ್ಕಾರವನ್ನು ಮಾಡಿದ. ಭುಜಂಗ ಕೂಡ ನಮಸ್ಕಾರವನ್ನು ಮಾಡಿದ.
ಇಲ್ ನೋಡ್ರಮ್ಮ ಅಕ್ಕ ತಂಗಿಯವರೇ, ಇನ್ಮುಂದೆ ಆ ಮನೆ ನನ್ನ ಸ್ವಂತವಾಗಿದೆ. ನಾನು ಮನೆಗೆ ಬೀಗ ಹಾಕಿದ್ದೀನಿ. ಆ ಮನೆ ನಿಮ್ಗೆ ಬೇಕಾದ್ರೆ ಸಂಜೆ ಒಳಗೆ ನಿಮ್ ತಂದೆ ಮಾಡಿರುವ ಎಲ್ಲ ಸಾಲವನ್ನು ನೀವು ತೀರಿಸ್ಬೇಕು. ಇಲ್ಲಾಂದ್ರೆ ನಾನು ಆ ಮನೆಯನ್ನು ಮಾರಿ ನನ್ನ ಹಣವನ್ನು ನಾನ್ ತಗೋತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಅಕ್ಕ ತಂಗಿ ಇಬ್ರು ತುಂಬಾನೇ ಕಣ್ಣೀರನ್ನು ಹಾಕ್ತಾ ಇದ್ರು. ಲಿಂಗಯ್ಯ ಸಮಾಧಾನ ಹೇಳಿದ, ಚಿಂತೆ ಮಾಡ್ಬೇಡಿಯಮ್ಮ, ನೀವು ನನ್ಮನೇಲೇ ಇರಿ. ಇಲ್ಲ ಚಿಕ್ಕಪ್ಪ, ನಾವು ನಿಮ್ಮನೇಲಿ ಮಾತ್ರ ಅಲ್ಲ, ಈ ಊರಲ್ಲಿ ಕೂಡ ಇರೋದಿಲ್ಲ. ನಾವೆಲ್ಲಾದ್ರೂ ಹೊರಗೆ ಹೋಗಿ ಪಟ್ಟಣದಲ್ಲಿ ಇರ್ತೀವಿ. ಅಲ್ಲೇ ಏನಾದ್ರೂ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತೀವಿ. ಹಾಗೆ ಹೇಳಿದಾಗ ಲಿಂಗಯ್ಯನಿಗೂ ಕೂಡ ಸರಿ ಅಂತ ಅನ್ನಿಸ್ತು. ಮನೆ ಒಳಗೆ ಬಂದು ಸ್ವಲ್ಪ ಹಣವನ್ನು ಅಕ್ಕ ತಂಗಿಯವರಿಗೆ ಕೊಟ್ರು. ಬೇಡ ಚಿಕ್ಕಪ್ಪ, ಚಿಕ್ಕಮ್ಮನಿಗೆ ಗೊತ್ತಾದ್ರೆ ತುಂಬಾನೇ ಬೈತಾರೆ. ನಿಮ್ಮ ಚಿಕ್ಕಮ್ಮ ಇವಾಗ ತಾನೇ ಹೊರಗೋದ್ಲು, ಅವಳಿಗೆ ಗೊತ್ತಾಗೋದಿಲ್ಲ. ಈ ಹಣ ನಿಮ್ಗೆ ಸಹಾಯ ಆಗುತ್ತೆಮ್ಮ, ಸ್ವಲ್ಪ ಹುಷಾರಾಗಿ ಇರಿ. ಆಗ ಅಂಜಲಿ ಮತ್ತು ಅಪೂರ್ವ ಧನ್ಯವಾದಗಳನ್ನು ಹೇಳಿ ಅವರ ಮನೆಯಿಂದ ಅವರ ಬಟ್ಟೆಯನ್ನು ತೆಗೆದುಕೊಂಡು ಪಟ್ಟಣಕ್ಕೆ ಹೋದ್ರು. ಆ ಹೊಸ ಊರಿನಲ್ಲಿ ರಸ್ತೆ ಮೇಲೆ ನಡ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡು ನಿಂತಿರುವ ಅಕ್ಕ ತಂಗಿಯರ ಬಳಿ ಆಟೋ ಡ್ರೈವರ್ ಕಿಶನ್ ಅವರ ಬಳಿ ಬಂದ. ಪಟ್ಟಣಕ್ಕೆ ಹೊಸದಾಗಿ ಬಂದಿರುವ ಹಾಗೆ ಇದೆ, ಎಲ್ಲಿಗೋಗ್ಬೇಕು ಅಂತ ಗೊತ್ತಾ? ಇಲ್ಲಿ ನೋಡಿ ಅಣ್ಣ, ಬದುಕಕ್ಕೆ ಅಂತ ಪಟ್ಟಣಕ್ಕೆ ಬಂದಿದೀವಿ. ನಮ್ಮಂತ ಬಡವರಿಗೆ ದಾರಿ ತೋರಿಸಿ ಪುಣ್ಯನ ಕಟ್ಕೊಳ್ಳಿ. ಭಯ ಪಡ್ಬೇಡಿ ತಂಗಿಯವರೇ, ನಾನು ಕೂಡ ಬಡವನೇ, ಬನ್ನಿ. ಹಾಗೆ ಹೇಳಿ ತನ್ನ ಆಟೋದಲ್ಲಿ ಬಡವರು ಇರುವ ಸ್ಥಳಕ್ಕೆ ಕರ್ಕೊಂಡೋದ. ಒಂದು ಸಣ್ಣ ಮನೆಯನ್ನು ಅವರಿಗೆ ತೋರಿಸಿದ. ಆ ಮನೆಯಲ್ಲಿ ಒಂದು ಮಂಚ, ಹಾಗೇನೆ ಅಡುಗೆ ಮಾಡ್ಲಿಕ್ಕೆ ಪಾತ್ರೆಗಳು ಕೂಡ ಇತ್ತು. ನೀವು ಇದೇ ಮನೆಯಲ್ಲಿ ಇದ್ಕೊಂಡು ಕೆಲ್ಸ ನೋಡ್ಕೊಳ್ಳಿ ತಂಗಿಯವರೇ, ನನಗೇನಾದ್ರೂ ಕೆಲ್ಸ ಗೊತ್ತಾದ್ರೆ ನಾನು ಕೂಡ ಹೇಳ್ತೀನಿ. ಹಾಗೆ ಹೇಳಿ ಕಿಶನ್ ಅಲ್ಲಿಂದ ಹೊರಟೋದ. ಆ ದಿನ ರಾತ್ರಿ ಅಕ್ಕ ತಂಗಿ ಇಬ್ರು ಎಲ್ಲಾ ಕಷ್ಟವನ್ನು ಮರೆತು ಹಾಯಾಗಿ ನಿದ್ರೆ ಮಾಡಿದ್ರು. ಮಾರನೆಯ ದಿನ ಅಂಜಲಿ ಮತ್ತು ಅಪೂರ್ವ ಕೆಲಸಕ್ಕೋಸ್ಕರ ಎಲ್ಲಾ ಕಡೆ ಸುತ್ತಾಡಿ ಸುತ್ತಾಡಿ ತುಂಬಾ ಸುಸ್ತಾಗಿ ಒಂದು ಮರದ ಕೆಳಗೆ ನಿಂತ್ರು. ಇಬ್ಬರಿಗೂ ತುಂಬಾನೇ ಹಸಿವಾಗ್ತಿತ್ತು. ಅಕ್ಕ, ತುಂಬಾನೇ ಹಸಿವಾಗ್ತಿದೆ. ಕೆಲಸ ಹುಡ್ಕೋಕ್ಕೋಸ್ಕರ ಮನೆಯಿಂದ ಏನೂ ತಿನ್ನದೆ ಹಾಗೆ ಬಂದ್ಬಿಟ್ಟು ಇವಾಗ ಮನೆಗೆ ಹೋಗೋ ತನಕ ನನ್ಗೆ ತಾಳ್ಮೆ ಇಲ್ಲ ಅಕ್ಕ. ನಾನು ಹೇಳ್ದೆ ಅಲ್ವಮ್ಮ, ಮನೆಗೋದ್ಮೇಲೆ ಅಡಿಗೆ ಮಾಡ್ಕೊಂಡು ತಿನ್ನೋಣ. ಹೀಗೆ ಮಾತಾಡ್ತಾ ಇರುವಾಗ ಅವರ ಸ್ವಲ್ಪ ದೂರದಲ್ಲೇ ಎಲ್ಲರೂ ಊಟ ಮಾಡ್ಕೊಂಡು ಕೂತಿದ್ರು. ಅಕ್ಕ, ಅಲ್ ನೋಡು, ಅಲ್ಲಿ ಉಚಿತವಾಗಿ ಊಟ ಕೊಡ್ತಿದ್ದಾರೆ ಅನ್ಸುತ್ತೆ, ಎಲ್ರೂ ಊಟ ಮಾಡ್ತಿದ್ದಾರೆ. ಆಗ ಅವರಿಬ್ಬರು ಎಲ್ಲರೂ ಊಟ ಮಾಡ್ತಿರುವ ಆ ಸ್ಥಳಕ್ಕೆ ಹೋದ್ರು. ಅಲ್ಲಿ ಊಟ ಮಾಡುವವರನ್ನು ಹಾಗೇನೆ ಅಲ್ಲಿ ಬಡಿಸುವವರನ್ನು ಹಾಗೇನೆ ಬೆಲೆಯನ್ನು ಕೂಡ ನೋಡಿದ್ರು. ಅದು ಒಂದು ಫುಡ್ ಬಿಸ್ನೆಸ್ ಅಂತ ಅರ್ಥ ಮಾಡ್ಕೊಂಡ್ರು. ಅಲ್ಲೇ ಊಟ ಮಾಡಿ ಹಣವನ್ನು ಕೊಟ್ಟು ಕೆಲಸಕ್ಕೋಸ್ಕರ ಹುಡ್ಕಾಡ್ತಿದ್ರು. ಆ ರಮಣಕ್ಕ ನೂರು ರೂಪಾಯಿ ತಗೊಂಡು ಹೊಟ್ಟೆ ತುಂಬಾ ಊಟನೇ ಹಾಕ್ಲಿಲ್ಲ.
ಹೌದಮ್ಮ, ಊಟ ಕೂಡ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ. ಅಲ್ಲಿ ಸುತ್ತಮುತ್ತ ಕೆಲ್ಸ ಮಾಡೋರೇ ಬರೋದು ಅಕ್ಕ, ಅಲ್ಲಿ ಯಾವ ಅಂಗಡಿ ಕೂಡ ಇಲ್ವಲ್ಲ, ಅದಕ್ಕೆ ಅಲ್ಲಿನೇ ಊಟ ಮಾಡ್ತಿದ್ರು. ಹೀಗೆ ಮಾತಾಡ್ಕೊಂಡು ಕೆಲ್ಸಕ್ಕೋಸ್ಕರ ಅಲ್ದಾಡಿ ಅಲ್ದಾಡಿ ಸುಸ್ತಾಗಿ ಮನೆಗೆ ಬಂದ್ರು. ಮಂಚದ ಮೇಲೆ ಮಲಗಿಕೊಂಡು ಏನೋ ಗಾಢವಾಗಿ ಆಲೋಚನೆ ಮಾಡ್ಕೊಂಡು, ಕೆಲ್ಸ ಸಿಗದಿದ್ರೆ ನಾವು ಕೂಡ ಇದೇ ರೀತಿ ಫುಡ್ ಬಿಸ್ನೆಸ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ರು. ಮರುದಿನ ಕಿಶನ್ ಜೊತೆ ಹೇಳಿ ಅವನ ಸಹಾಯವನ್ನು ಪಡೆದುಕೊಂಡ್ರು. ನಿಮ್ಮ ಆಲೋಚನೆ ಚೆನ್ನಾಗಿದೆ ಅಮ್ಮ, ಸಮಯನ ವ್ಯರ್ಥ ಮಾಡದೆ ಅದೇ ಕೆಲ್ಸನ ಮಾಡಿ. ಹಾಗೆ ಹೇಳಿ ಅವರಿಗೆ ಬೇಕಾದ ವಸ್ತುಗಳನ್ನು ತಂದು ಕೊಟ್ರು. ಅಕ್ಕ ತಂಗಿಯವರು ಎಲ್ಲ ಅಡುಗೆನ ಮಾಡಿ ಒಂದು ಸೆಂಟರನ್ನು ನೋಡಿ ರಮಣಕ್ಕ ಅವರ ಹೋಟೆಲ್ನ ಪಕ್ಕದಲ್ಲೇ ಒಂದು ಶೀಟನ್ನು ಹಾಕಿಕೊಂಡು ಫುಡ್ ಬಿಸ್ನೆಸ್ನ ಆರಂಭಿಸಿದ್ರು. ಅದರ ಬೆಲೆಯನ್ನು ಕೂಡ ಹಾಕಿದ್ರು. ಕಡಿಮೆ ಬೆಲೆಗೆ ಹೊಟ್ಟೆ ತುಂಬಾ ಊಟ ಅಂತ ಎಲ್ಲರೂ ಕೂಡ ಅಕ್ಕ ತಂಗಿಯವರ ಅಂಗಡಿಗೆ ಹೋದ್ರು. ತಿಂದಿದ್ದಕ್ಕೆ ಹಣವನ್ನು ಕೊಟ್ಟು ಸಂತೋಷದಿಂದ ಹೋಗ್ತಾ ಇದ್ರು. ಇವರ ವ್ಯಾಪಾರದಿಂದ ರಮಣಕ್ಕನ ವ್ಯಾಪಾರ ಕುಗ್ಗಿ ಹೋಯಿತು. ಅದರಿಂದ ಅಕ್ಕ ತಂಗಿಯವರ ವ್ಯಾಪಾರದ ಮೇಲೆ ಕೆಟ್ಟ ಅಭಿಪ್ರಾಯವನ್ನು ತಂದ್ರು. ಭೋಜನ ಪ್ರಿಯರಿಗೆ ನಾನೊಂದು ಮಾತೇಳ್ತೀನಿ, ಕೇಳ್ಕೊಳ್ಳಿ. ಆ ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ನ ಮಾತ್ರ ಯಾರೂ ತಿನ್ಬೇಡಿ. ಯಾಕಂದ್ರೆ ಅವರು ಹಾಳಾಗಿರುವ ತರಕಾರಿನ ಹಾಕ್ಬಿಟ್ಟು ಅಡಿಗೆ ಮಾಡ್ತಾರೆ. ಹಾಗೇನೆ ನಿನ್ನೆ ತಗೊಬಂದಿರುವ ಚಿಕನ್ನ ತಗೊಬಂದು ಫ್ರೈಡ್ ರೈಸ್ ಅದು ಇದು ಅಂತ ಅಡಿಗೆ ಮಾಡ್ತಿದ್ದಾರೆ. ಅದನ್ನ ತಿಂದ್ರೆ ನಿಮ್ಮ ಆರೋಗ್ಯನೇ ಹಾಳಾಗೋದು. ಹಾಗೆ ಎಲ್ಲರ ಬಳಿ ಹೇಳ್ತಾ ಇದ್ರು. ಈ ಮಾತು ಫುಡ್ ಆಫೀಸರ್ ಆದ ಮುರಳೀಧರನ ಕಿವಿಗೆ ಹೋಯಿತು. ಅವನು ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ ಅಂಗಡಿಗೆ ಬಂದ. ಅವರಿಗೆ ಇವನು ಯಾರು ಅಂತಾನೆ ಗೊತ್ತಿಲ್ಲ. ಕಡಿಮೆ ಬೆಲೆಗೆ ಉತ್ತಮವಾದ ಆಹಾರವನ್ನು ತಿಂದ. ಆ ನಿಮ್ಮ ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ ತುಂಬಾನೇ ಚೆನ್ನಾಗಿದೆ ಅಮ್ಮ. ನನ್ನ ಹೆಸರು ಮುರಳೀಧರ, ನಾನು ಫುಡ್ ಚೆಕ್ಕಿಂಗ್ ಆಫೀಸರ್. ನಿಮ್ಮ ಫುಡ್ ಅನ್ನು ಚೆಕ್ ಮಾಡ್ಲಿಕ್ಕೆ ಅಂತ ಬಂದೆ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಕೈ ಜೋಡಿಸಿ ನಮಸ್ಕಾರ ಮಾಡಿದ್ರು. ಖಂಡಿತ ಸರ್, ಯಾವಾಗಿಂದ ಕೆಲ್ಸ ನೋಡ್ತೀರಾ? ತಿಂದೆ ನೋಡಿದೆ ಅಲ್ವಾ, ಇವಾಗ ನೋಡ್ಲಿಕ್ಕೆ ಕೆಲ್ಸ ಇಲ್ಲ. ನಿಮ್ಮ ಮೇಲೆ ಬಂದ ಪುಕಾರು ಅಸತ್ಯ ಅಂತ ರುಜುವಾಗಿದೆ. ನೀವು ಬ್ರಹ್ಮಾಂಡವಾಗಿ ನಿಮ್ಮ ಸ್ಟ್ರೀಟ್ ಫುಡ್ ಅನ್ನು ಮಾಡ್ತಾ ಇದ್ದೀರಾ. ಆ ಮಾತು ಕೇಳಿ ಅಕ್ಕ ತಂಗಿ ಇಬ್ರು ತುಂಬಾನೇ ಸಂತೋಷಪಟ್ರು. ಅದನ್ನು ನೋಡಿ ರಮಣಕ್ಕ ಅಲ್ಲಿಂದ ಹೋಗ್ಬಿಟ್ರು. ಇಲ್ಲಿ ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ ತುಂಬಾ ಚೆನ್ನಾಗಿ ನಡೀತಾ ಇತ್ತು.